Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೋಹಿಣಿಗೆ ಅವ್ರ ಫ್ರೆಂಡು ಫೋನ್ ಮಾಡಿ, ಏ ರೋಹಿಣಿ, ಸೂರ್ಯ ಪತ್ರ ಕೊಟ್ಟಿದ್ದು ಯಾರು ಅಂತ ಹೇಳಿ ಹುಡುಕ್ತಾ ಇದ್ದಾನೆ ಕಣೆ, ಮೋಸ್ಟ್ಲಿ ಅವನಿಗೆ ಗೊತ್ತಾಗ್ಬೋಗಿರ್ಬೋದು ಅಂತ ಹೇಳಿದ ತಕ್ಷಣ ಈ ಕಡೆ ರೋಹಿಣಿ ತುಂಬ ಗಾಬರಿ ಆಗ್ತಾಳೆ. ಮನೆಗೆ ಬಂದು ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ, ಏ ಮಂಗ್ಯ, ನಿನಗೆ ಕಾಗದ ಕೊಟ್ಟಿದ್ದು ಯಾರು ಅಂತ ಹೇಳಿ ಗೊತ್ತಾಯ್ತಾ ಅಂತ ಹೇಳಿದ್ದಕ್ಕೆ, ಇಲ್ಲ ಅಂತ ಹೇಳಿದಾಗ, ನೀನು ಯಾಕೋ ಅವನ್ನೆಲ್ಲ ಕೇಳ್ತಿದ್ಯಾ, ಅದೆಲ್ಲ ನೀನೇ ಅಲ್ವಾ ಮಾಡಿರೋದು, ಇನ್ನೇನು ಅಂತ ಹೇಳಿ ಶಾಂತಿಯವರು ಹೇಳಿದ್ದಕ್ಕೆ ರಂಗನಾಥ್ ಅವರು, ಏ ಸುಮ್ಮನೆ ಇರು, ನೀನು ಸುಮ್ಮನೆ ಊಟ ಮಾಡ್ತಾಯಿದ್ದೀಯ ತಾನೇ, ಮಾಡು ಅಂತ ಹೇಳಿ ಜೋರು ಮಾಡ್ತಾರೆ. ಆಗ ಸೂರ್ಯ, ನನಗೆ ಎಲ್ಲ ವಿಚಾರ ಗೊತ್ತಾಯಿತು, ಯಾರು ಕೊಟ್ಟಿದ್ದು, ಇದನ್ನು ಯಾರು ಮಾಡಿಸ್ತಾ ಇದ್ದಾರೆ, ಎಲ್ಲ ಪ್ರತಿಯೊಂದು ವಿಚಾರ ಗೊತ್ತಾಯಿತು ಅಂತ ಹೇಳಿದ ತಕ್ಷಣ ಈ ಕಡೆ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಸೂರ್ಯ ಎಲ್ಲ ಕಂಡುಹಿಡಿತಾನ, ಮುಂದೆ ರೋಹಿಣಿಗೆ ಏನು ಹಬ್ಬ ಕಾದಿದೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.